ಬ್ಯೂಟಿಫುಲಿ ಆ್ಯಕ್ಟ್ ಮಾಡಿದ್ದೀರಾ. ಶುಭಾಶಯ ಎಷ್ಟು ಸ್ಪೆಷಲ್ ನಿಮಗೆ?
ಹಾಯ್, ಮೊದಲನೇದಾಗಿ ಎಲ್ಲರಿಗೂ thank you ನಿಮ್ಮ ಟೈಮ್ ತೊಗೊಂಡು ಇವತ್ತು ಬಂದಿದ್ದಕ್ಕೆ. It means a lot. ನನಗೆ it's a very special day because ನಾನು ಸಿನಿಮಾ ಮಾಡಬೇಕಂತೂ ಯಾವಾಗ ಯಾವತ್ತಿಂದ ಆಸೆ ಇತ್ತು. ಆಮ್, ಈ ಥರ ಒಂದು ಮ್ಯೂಸಿಕ್ ವಿಡಿಯೋಲಿನೂ ಒಂದು ಹೀರೋಯಿನ್ ಮೂಮೆಂಟ್ ಇರಬೇಕು ಅಂತ ನನ್ನ ಆಸೆ ಇತ್ತು. So thank you so much. ಮೊದಲನೇದಾಗಿ Nagarjun sir, thank you, thank you, thank you, thank you so much. Lohith sir, thank you. ಎಲ್ಲರಿಗೂ thank you. Vishwas sir, Murugha master, ಎಲ್ಲರಿಗೂ thank you. ನನಗೆ ನಾಗಾರ್ಜುನ್ ಸರ್ ಮತ್ತು ಶಶಿ ಸರ್ ಫೋನ್ ಮಾಡಿದಾಗ ತುಂಬ ಖುಷಿ ಆಯಿತು, ಸ್ವಲ್ಪ ಬೇಜಾರು ಆಯಿತು. ಖುಷಿ ಯಾಕಂದರೆ ಇಷ್ಟು ಒಳ್ಳೆ ಟೀಮ್ ಜೊತೆ ಒಂದು ಅವಕಾಶ ಸಿಕ್ತಲ್ಲ ಅಂತ. ಬೇಜಾರು ಯಾಕಂದರೆ ಬರೀ ಮೂರೇ ದಿನ ಶೂಟ್ ಮಾಡಿದ್ದೀವಿ. <laughs> ನನಗೆ ಟುವರ್ಡ್ಸ್ the end ಅನಿಸ್ತಾಯಿತ್ತು, ಇನ್ನೂ ಒಂದು ಒಂದು ವಾರ ಶೂಟ್ ಮಾಡ್ಬೋದಲ್ಲ ಹೆಂಗಾರು ಮಾಡಿ. <laughs> So thank you sir, thank you for trusting me with this. It's truly been an honour. And Tarun sir, Sonal ma'am, thank you so much for being here. ನನ್ನ ಮೊದಲನೇ ಸಿನಿಮಾಯಿಂದ ಸೋನಲ್ ಅವ್ರು ನನಗೆ ತುಂಬ ಪರ್ಸ್ನಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. So it's really special that you are here today. Thank you. Jaskaran sir, you you're brilliant. Thank you for lending your wonderful voice and elevating this to a whole new level. Joe sir, thank you. Prithvi ಅವ್ರ ಜೊತೆ ಕೆಲಸ ಮಾಡಿ ನಂಗೆ ತುಂಬ ಇಷ್ಟ ಆಯಿತು. I hope we get to make a film together. And last but not the least, entire crew, thank you so much. Uh, it's truly been an honor. I wish that we get to make films together. ನಂಗೊಂದು ಆಸೆ ಇದೆ. But thank you so much. ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. And thank you.
Thank you.
ಶುಭಾಶಯ.
ಬ್ಯೂಟಿಫುಲಿ ಆ್ಯಕ್ಟ್ ಮಾಡಿದ್ದೀರಾ. ಶುಭಾಶಯ ಎಷ್ಟು ಸ್ಪೆಷಲ್ ನಿಮಗೆ?
ಹಾಯ್, ಮೊದಲನೇದಾಗಿ ಎಲ್ಲರಿಗೂ thank you ನಿಮ್ಮ ಟೈಮ್ ತೊಗೊಂಡು ಇವತ್ತು ಬಂದಿದ್ದಕ್ಕೆ. It means a lot. ನನಗೆ it's a very special day because ನಾನು ಸಿನಿಮಾ ಮಾಡಬೇಕಂತೂ ಯಾವಾಗ ಯಾವತ್ತಿಂದ ಆಸೆ ಇತ್ತು. ಆಮ್, ಈ ಥರ ಒಂದು ಮ್ಯೂಸಿಕ್ ವಿಡಿಯೋಲಿನೂ ಒಂದು ಹೀರೋಯಿನ್ ಮೂಮೆಂಟ್ ಇರಬೇಕು ಅಂತ ನನ್ನ ಆಸೆ ಇತ್ತು. So thank you so much. ಮೊದಲನೇದಾಗಿ Nagarjun sir, thank you, thank you, thank you, thank you so much. Lohith sir, thank you. ಎಲ್ಲರಿಗೂ thank you. Vishwas sir, Murugha master, ಎಲ್ಲರಿಗೂ thank you. ನನಗೆ ನಾಗಾರ್ಜುನ್ ಸರ್ ಮತ್ತು ಶಶಿ ಸರ್ ಫೋನ್ ಮಾಡಿದಾಗ ತುಂಬ ಖುಷಿ ಆಯಿತು, ಸ್ವಲ್ಪ ಬೇಜಾರು ಆಯಿತು. ಖುಷಿ ಯಾಕಂದರೆ ಇಷ್ಟು ಒಳ್ಳೆ ಟೀಮ್ ಜೊತೆ ಒಂದು ಅವಕಾಶ ಸಿಕ್ತಲ್ಲ ಅಂತ. ಬೇಜಾರು ಯಾಕಂದರೆ ಬರೀ ಮೂರೇ ದಿನ ಶೂಟ್ ಮಾಡಿದ್ದೀವಿ. <laughs> ನನಗೆ ಟುವರ್ಡ್ಸ್ the end ಅನಿಸ್ತಾಯಿತ್ತು, ಇನ್ನೂ ಒಂದು ಒಂದು ವಾರ ಶೂಟ್ ಮಾಡ್ಬೋದಲ್ಲ ಹೆಂಗಾರು ಮಾಡಿ. <laughs> So thank you sir, thank you for trusting me with this. It's truly been an honour. And Tarun sir, Sonal ma'am, thank you so much for being here. ನನ್ನ ಮೊದಲನೇ ಸಿನಿಮಾಯಿಂದ ಸೋನಲ್ ಅವ್ರು ನನಗೆ ತುಂಬ ಪರ್ಸ್ನಲಿ ತುಂಬ ಸಪೋರ್ಟ್ ಮಾಡಿದ್ದಾರೆ. So it's really special that you are here today. Thank you. Jaskaran sir, you you're brilliant. Thank you for lending your wonderful voice and elevating this to a whole new level. Joe sir, thank you.
ಪೃಥ್ವಿ ಅವ್ರ ಜೊತೆ ಕೆಲಸ ಮಾಡಿ ನಂಗೆ ತುಂಬ ಇಷ್ಟ ಆಯಿತು. I hope we get to make a film together. And last but not the least, entire crew, thank you so much. It's truly been an honour. I wish that we get to make films together. ನಂಗೊಂದು ಆಸೆ ಇದೆ. But thank you so much. ನಿಮ್ಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. And thank you.
Thank you.
Shubhashaya.